ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕಾವೇರಿ ಆಟ, ಲಕ್ಷ್ಮಿಗೆ ಪ್ರಾಣ ಸಂಕಟ, ಲಕ್ಷ್ಮಿಯ ಬದುಕೆ ಅಲ್ಲೋಲ ಕಲ್ಲೋಲ ಆಗ್ತದೆ. ವೈಷ್ಣವ್ ಲಕ್ಷ್ಮಿಯನ್ನು ಬಿಟ್ಟು ಬೇರೊಂದು ಮದುವೆ ಆಗೋಕ್ಕೆ ಒಪ್ಪಿಗೆಯನ್ನು ಕೊಟ್ಟೆ ಬಿಟ್ನ. ವೈಷ್ಣವ್ ಎಂಗೇಜ್ಮೆಂಟ್ ಏನಿದರ ರಹಸ್ಯ, ಏನಾಗ್ತದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಪ್ಪೇ ಮಾಡ್ತಿರೋ ಲಕ್ಷ್ಮಿ ಇವತ್ತು ಸಂಕಷ್ಟಕ್ಕೆ ಸಿಕ್ಕಾಕೋಬೇಕಾಗಿದೆ. ಅಲ್ಲಿ ವೈಷ್ಣವ್ ಹತ್ರ ಹಾಗೆ ಬಂದು, ದಯವಿಟ್ಟು ಕ್ಷಮಿಸ್ರಿ, ನಾನು ಬೇಕು ಅಂತ ಮಾಡಿದ್ದಲ್ಲ, ಮನೆಯವ್ರಿಗೆ ಯಾರಿಗೂ ತೊಂದರೆ ಕೊಡೋ ಉದ್ದೇಶ ನನಗಿತ್ತಿಲ್ಲ, ಸತ್ಯಕ್ಕೆ ನ್ಯಾಯ ಸಿಗಬೇಕು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಈ ರೀತಿ ಮಾಡಿದೆ, ಮನೆಯವ್ರಿಗೆ ಒಳ್ಳೇದಕ್ಕೆ ಈ ರೀತಿ ಮಾಡಿದೆ ಹೊರತು ಬೇರೆ ಇನ್ಯಾವುದೇ ಉದ್ದೇಶ ಇಲ್ಲ ರೀ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂತ ಲಕ್ಷ್ಮಿ ಕೇಳ್ಕೊತಿದ್ದಾಳೆ. ಆದರೆ ವೈಷ್ಣವ್ ಮಾತ್ರ ಸಾಕು ಸುಮ್ಮನೆ, ಇಲ್ಲಿ ಒಂದು ನ್ಯಾಯ ಆಗದೆ ಮನೆಗೆ ಹೋಗೋ ದೊಡ್ಡ ನ್ಯಾಯ ಆಗಬೇಕಾಗಿದೆ ಅಂತ ಹೇಳಿ ಕೋಪ ಮಾಡಿಕೊಂಡು ಹೋಗ್ಬಿಡ್ತಾನೆ. ತಕ್ಷಣ ಸುಪ್ರೀತ್ ಅವ್ರು ಕೂಡ ಅವರಿಂದನೇ ಹೋಗ್ತಾರೆ. ಹೋಗಿದ್ದೆ ಎಲ್ಲಿ ಹೋಗ್ತಿದ್ಯಾ ವೈಷ್ಣವ್ ನೀನು ಅಂತ ಕೇಳ್ತಿದ್ದಾರೆ. ಎಲ್ಲಿಗೆ ಅಂತ ಹೇಳಿದ್ರೆ 5 ಲಕ್ಷ ಪೇ ಮಾಡೋದಕ್ಕೆ ಅಂದಾಗ, ಯಾಕೆ ವೈಷ್ಣವ್ ಈ ರೀತಿ ಆಡ್ತಿದ್ಯಾ, ಲಕ್ಷ್ಮಿ ಪಾಪ ಇಡೀ ಮನೆ ನಮಗೆಲ್ಲ ಒಳ್ಳೇದಾಗಬೇಕು ಅಂತಲೇ ಇದೆಲ್ಲ ಮಾಡಿದಾಳೆ, ಆದರೆ ಇವತ್ತು ನೀನೇ ಅವಳ ಜೊತೆ ಇಲ್ಲ ಅಂದರೆ ಏನು ಅರ್ಥ, ನೀನು ಅವಳ ಜೊತೆ ಇರಬೇಕಲ್ವ, ನೀನು ಅವಳನ್ನೇ ಅರ್ಥ ಮಾಡು. ನಂತರ ಅಲ್ಲಿ ನೋಡಿ ಅತ್ತ, ನಾನೇನು ಮಾಡೋಕ್ಕಾಗತ್ತೆ, ನಾನು ತುಂಬ ಬಾರಿ ಹೇಳಿದ್ದೆ ಅವಳಿಗೆ, ಯಾವುದೇ ಕಾರಣಕ್ಕೂ ಏನನ್ನು ಮುಚ್ಚುಮರೆ ಮಾಡಬೇಡಿ ನನ್ನಿಂದ, ಎಲ್ಲ ವಿಷಯನೂ ಹೇಳ್ಕೊಳ್ಳಿ ಅಂತ. ಆದರೆ ಅವ್ರು ಏನು ಮಾಡಿದ್ರು, ಮುಚ್ಚುಮರೆ ಮಾಡಿದ್ರು ಅವರು ಅಂತ ಹೇಳ್ತಿದ್ದಾರೆ. ಅಲ್ಲೂ ಕೂಡ ವೈಷ್ಣವ್ಗೆ ನೋವಾಗುತ್ತೋ, ಲಕ್ಷ್ಮಿಯವರು ನನ್ನ ಹತ್ರ ಹೇಳ್ಬೋದಿತ್ತಲ್ವ, ಯಾಕೆ ನನ್ನಿಂದ ಮುಚ್ಚಿಡ್ಬೇಕಾಯ್ತು ಅನ್ನೋ ಒಂದೇ ಒಂದು ಮಾತು, ಅದೇ ವಿಷಯವಾಗಿ ಅವ್ರಿಗೆ ನೋವಾಗ್ತಿರೋದು. ತದನಂತರ ಈ ಕಡೆ ಸುಪ್ರೀತ್ ಅವರು, ಪ್ಲೀಸ್ ವೈಷ್ಣವ್ ಅರ್ಥ ಮಾಡ್ಕೊ, ಏನಾಗ್ತದೆ ಅಂತ, ಯಾಕೆ ರೀತಿ ಆಡ್ತಿದ್ಯಾ, ನಿಜವಾಗ್ಲೂ ಎಲ್ಲರೂ ಕೂಡ ಲಕ್ಷ್ಮಿ ವಿರುದ್ಧವಾಗಿ ನಡ್ಕೋತಿದ್ದಾರೆ, ನಿಜವಾಗ್ಲೂ ಎಲ್ಲವೂ ಕೂಡ ಲಕ್ಷ್ಮಿ ವಿರುದ್ಧವಾಗಿ ಆಗ್ತದೆ, ಲಕ್ಷ್ಮಿ ಏನೇ ಮಾಡಿದ್ರು ಕೂಡ ಒಳ್ಳೇದಕ್ಕೋಸ್ಕರನೇ ಮಾಡ್ತಿದ್ದಾಳೆ, ನಿಜವಾಗ್ಲೂ ಲಕ್ಷ್ಮಿಗೆ ಅನ್ಯಾಯ ಆಗ್ತದೆ, ಆಕೆ ತಪ್ಪಿತಸ್ಥಳಾಗಿ ನಿಂತ್ಕೋತಿದ್ದಾಳೆ, ಪಾಪ ಅವಳು ಏನೂ ಕೂಡ ತಪ್ಪೇ ಮಾಡಿಲ್ಲ ಅಂತಂದರೆ ನಾನೇನು ಮಾಡೋಕ್ಕಾಗುತ್ತೆ, ಅತ್ತೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಷ್ಟು ಅಂತ ಸಹಿಸ್ಕೊಳ್ಳಿ, ಎಲ್ಲ ಒಟ್ಟಿಗೆ ಬಂದರೆ ನಾನೇನು ಮಾಡಲಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಗೊಂಬೆ ಆಡ್ಸೋರು ಬರ್ತಾರೆ. ಸುಪ್ರೀತ್ ಅವರು ಗೊಂಬೆ ಆಡ್ಸೋರ ಹತ್ರ ಹೋಗಿದ್ದೆ, ಏನು ನೀವು ಅವತ್ತು ಏನಂತ ಹೇಳಿದ್ರಿ ಮನೆಗೆ ಬಂದು ಸತ್ಯಕ್ಕೆ ಜಯ ಸಿಗತ್ತೆ ಅಂತಲ್ವಾ, ನಿಮ್ಮನ್ನು ನಂಬ್ಕೊಂಡೆ, ಆದರೆ ನೀವು ಕೂಡ ಡೋಂಗಿ ಸ್ವಾಮಿ ಅಂತ ತೋರಿಸ್ಬಿಟ್ರಿ, ಸತ್ಯಕ್ಕೆ ನ್ಯಾಯಕ್ಕೆ ಜಯ ಸಿಗತ್ತೆ, ಎಲ್ಲ ಕೂಡ ಒಳ್ಳೇದಾಗತ್ತೆ, ಸುಳ್ಳಿನ ಸಮಾಧಿ ಆಗುತ್ತೆ ಅಂತ ಹೇಳಿದ್ರೆ, ಆದರೆ ಇವತ್ತೇನಾಯಿತು, ಪಾಪ ಸತ್ಯ ನ್ಯಾಯ ಅಂತ ಹೇಳ್ಕೊಂಡಿದ್ದಂಥ ಲಕ್ಷ್ಮಿನೇ ಸಮಾಧಿ ಆಗ್ತಿದ್ದಾಳೆ, ಏನದ್ರ ಅರ್ಥ ಅಂತ ಕೇಳಿದಾಗ ಈಗಲೂ ಕೂಡ ಅದನ್ನೇ ಹೇಳ್ತಿದ್ದೀನಿ, ಖಂಡಿತ ಸತ್ಯ ಅಂತಕ್ಕಂಥದ್ದು ಸುಳ್ಳಿನ ನೇಣು ಹಾಕತ್ತೆ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಇದರಿಂದ ಸುಪ್ರೀತ್ ಅವ್ರಿಗೆ ಶಾಕ್ ಆಗುತ್ತೆ. ತದನಂತರ ಇಲ್ಲಿ ಕಾವೇರಿಯವರು ಲಕ್ಷ್ಮಿ ಪರಿಸ್ಥಿತಿ ನೋಡಿ ಕೇಕೆ ಹಾಕ್ತಿದ್ದಾರೆ ಮನದಲ್ಲ. ಜೊತೆಗೆ ಈ ಕಡೆ ಲಕ್ಷ್ಮಿ ಹೋಗಿದ್ದ ಮಾವನ ಹತ್ರ, ದಯವಿಟ್ಟು ಮಾವ ನನ್ನನ್ನು ಅರ್ಥ ಮಾಡ್ಕೊಳ್ಳಿ, ತಪ್ಪಿತಸ್ಥೆ ಸ್ಥಾನದಲ್ಲಿ ನಾನು ತಲೆ ತಗ್ಸಿ ನಿಂತ್ಕೊಳ್ಳೋಕೆ ಇಷ್ಟಪಡೋದಿಲ್ಲ, ಯಾಕಂದರೆ ನನಗೆ ಇನ್ನೂ ಕೂಡ ತಪ್ಪು ಮಾಡಿಲ್ಲ ಮಾವ, ನಾನು ಏನೇ ಮಾಡಿದ್ರು ಕೂಡ ಕರೆಕ್ಟಾಗಿ ಮಾಡಿದ್ದೀನಿ, ಮನೆ ಒಳ್ಳೇದಕ್ಕೋಸ್ಕರ ಮಾಡಿದ್ದೀನಿ, ದಯವಿಟ್ಟು ನೀವಾದರೂ ಅರ್ಥ ಮಾಡ್ಕೊಳ್ಳಿ ಅಂತದಾಗಿ ಮಾವ ಕೂಡ ಏನೂ ಮಾತಾಡದೆ ಹೋಗ್ಬಿಡ್ತಾರೆ. ಅವತ್ತು ಇದೇ ಪರಿಸ್ಥಿತಿ ಅಲ್ವಾ ಲಕ್ಷ್ಮಿ, ನಾನು ಎಲ್ಲರ ಕಾಲು ಕೈ ಇಟ್ಕೋತಾ ಇದ್ದೆ, ನೀನು ನೋಡಿ ಕೇಕೆ ಹಾಕ್ತಾ ಇದ್ದೆ, ಇವತ್ತು ಆ ಪರಿಸ್ಥಿತಿ ನಿನಗೆ ಬಂದಿದೆ, ನೋಡ್ತಾ ಇರೋ ಮನೆಗೆ ಹೋಗ್ತಿದ್ದಾಗ ಏನು ಮಾಡ್ತೇನೆ ನಿನಗೆ ಅಂತ ಹೇಳಿ ಕಾವೇರಿಯವರು ಅನ್ಕೋತಿದ್ದಾರೆ. ನಂತರ ಕುಸ್ತು ಹೋಗ್ಬಿಡ್ತಾಳೆ ಲಕ್ಷ್ಮಿ. ಕುಸ್ತು ಹೋಗಿರೋದನ್ನು ನೋಡಿದ್ದೆ ಕೀರ್ತಿಗೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಅದೇ ಕಾರಣಕ್ಕೋಸ್ಕರ ಕೀರ್ತಿ ಲಕ್ಷ್ಮಿ ಹತ್ರ ಬಂದಿದ್ದೆ. ಲಕ್ಷ್ಮಿ ಏನಾಯಿತು ಲಕ್ಷ್ಮಿ, ಮನ್ಸಿಗೆ ನೋವಾಗ್ತಿದ್ಯಾ ಲಕ್ಷ್ಮಿ, ಯಾಕೆ ಲಕ್ಷ್ಮಿ ಬೇಜಾರು ಮಾಡ್ಕೋಬೇಡ ಲಕ್ಷ್ಮಿ, ಆ ರೌಡಿನ ವಿಲ್ಲನ್ನ ನಾನು ನೀನು ಸೇರ್ಕೊಂಡು ಇಬ್ಬರು ಕೂಡ ಕತೆ ಮುಗಿಸ್ಬಿಡೋಣ, ಬುದ್ಧಿ ಕಲ್ಸೋಣ, ಪ್ಲೀಸ್ ಲಚ್ಚಿ ಅಳ್ಬೇಡ ಲಚ್ಚಿ, ನಿನ್ನ ಹತ್ರ ನನ್ನಿಂದ ಸಹಿಸ್ಕೊಳಕ್ಕೆ ಆಗೋದಿಲ್ಲ ಲಚ್ಚಿ. ಯಾಕೆ ಲಚ್ಚು 5 ಲಕ್ಷ ಕಟ್ಟಬೇಕು ಅಂತಾನೆ ಲಚ್ಚಿ? ನಾನು ಮಾಮ್ಗೆ ಹೇಳ್ದೆ ಲಚ್ಚಿ ಕಟ್ಟು ಅಂತ, ಮಾಮ್ ಕೂಡ ರೆಡಿಯಾಗಿದ್ರು. ಅಷ್ಟರಲ್ಲಿ ವೈಷ್ಣು ನಾನು ಕಟ್ತೀನಿ ಅಂತ ಹೇಳಿದ್ರು. ಲಚ್ಚು ಪ್ಲೀಸ್ ಲಚ್ಚು ಅಳ್ಬೇಡ ಲಚ್ಚಿ, ನಾನೇ ಇದನ್ನು ಲಚ್ಚಿ, ಗೊಂಬೆ ಲಚ್ಚಿ ಯಾವತ್ತೂ ಜೊತೆಗಿರ್ತಾರೆ, ಯಾವತ್ತೂ ಕೈ ಬಿಡೋದಿಲ್ಲ ಅಲ್ವಾ ಲಚ್ಚಿ ಅಂತ ಹೇಳಿ ಸಮಾಧಾನ ಮಾಡ್ತಿದ್ದಾರೆ. ಫೈನಲಿ ಲಕ್ಷ್ಮಿಗೆ ಒಂದು ಹೆಗಲಾಗಿ ಬಂದದ್ದು ಕೀರ್ತಿ ಅಂತಲೇ ಹೇಳ್ಬೋದು. ಇದರ ನಡುವೆ ಕೀರ್ತಿ ಮತ್ತು ಮುಂದುವರ್ತಿದೆ. ಯಾಕೆ ಲಚ್ಚಿ ಅಳ್ತಿದ್ಯಾ? ನಿನ್ನ ಪಿಕ್ಚರ್ ಕಡಿಮೆ ಆಗಬೇಕು ಅಂದರೆ ಏನು ಮಾಡಬೇಕು? ಡ್ಯಾನ್ಸ್ ಮಾಡಲ, ಸಾಂಗ್ ಹೇಳಲ್ಲ, ಆ್ಯಕ್ಟ್ ಮಾಡಲ? ಪ್ಲೀಸ್ ಲಚ್ಚಿ ಹೇಳು ಲಚ್ಚಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿ ಅವರಂತೂ ನಿಜವಾಗ್ಲೂ ಕೇಕೆ ಹಾಕ್ತಿದ್ದಾರೆ. ಅದನ್ನು ನೋಡಿದ ಕಾರುಣಿಯವ್ರು ಬಂದಿದ್ದ ನಾಚಿಕೆ ಆಗೋದಿಲ್ವ ನಿನಗೆ? ಮಾಡೋ ತಪ್ಪೆಲ್ಲ ಮಾಡಿ ಪಾಪ ಹುಡುಗಿನ ಈ ರೀತಿ ತಲೆ ತಗ್ಸೋ ಹಾಗೆ ಮಾಡಿದೆಲ್ಲ, ನಿನ್ನ ಜನ್ಮಕ್ಕೆ ಗಿಲ್ಟ್ ಅನ್ನೋದೇ ಕಾಡೋದಿಲ್ವ ನಿನಗೆ ಅಂತ ಹೇಳಿ, ಕಾಡೋದಾ ತೋರಿಸ್ತೀನಿ ಎಲ್ಲರೂ ಕೂಡ ಅಂತ ಹೇಳಿ ಪೊಲೀಸವ್ರ ಜೊತೆ ಎಲ್ಲ ಪ್ರೊಸೀಜರ್ನ ಮುಗಿಸಿ ಮನೆಗೆ ಹೋಗೋದಕ್ಕೆ ಅವರು ಹೊರಟೆ ಬಿಡ್ತಾರೆ. ನಂತರ ವೈಷ್ಣವ್ ಕೂಡ ಬಂದಿದ್ದೆ ಲಕ್ಷ್ಮಿ ಪರಿಸ್ಥಿತಿನ ನೋಡಿದ್ದೆ ಕೋಪ ಸಿಟ್ಟುಕನ್ನೇ ಮಾಡ್ಕೋತಿದ್ದಾರೆ. ತದನಂತರ ಈ ಕಡೆ ಅಜ್ಜಿಗೆ ತುಂಬ ಆಘಾತವಾಗಿದೆ. ಏನಪ್ಪ ಪುರೋಹಿತರಿಗೆ ಏನು ಹೇಳಿದ್ರು, ಏನು ಮಾಡಲಿ ನಾನು, ಏನು ಲಕ್ಷ್ಮಿಗೆ ಏನು ಕತೆನೋ ಏನು ಅಂತ ಅಂದ್ಕೊಂಡು ಬರ್ತಿರ್ತಾರೆ. ಅಷ್ಟ್ರಲ್ಲಿ ವಿಧಿ ಡ್ಯಾನ್ಸ್ ಮಾಡ್ತಿರ್ತಾಳೆ. ಏನೇ ವಿಧಿ ಡ್ಯಾನ್ಸ್ ಮಾಡ್ತಿದ್ದೆ ಅಂತ ಅಜ್ಜಿ ಕೇಳೋದಕ್ಕೆ, ಯಾಕಂದರೆ ಅಮ್ಮ ಬಿಡುಗಡೆ ಆಗ್ತಿದ್ದಾರೆ, ಲಕ್ಷ್ಮಿನೇ ಇದು ಎಲ್ಲದಕ್ಕೂ ಕೂಡ ಕಾರಣ ಅಂತ ಹೇಳಿ ಅವಳ ಮೇಲೆ ಆಪಾದನೆ ಹಾಕಿದ್ರು ಅಂತ ಹೇಳ್ತಿದ್ದಾಗೆ ಈ ಕಡೆ ಅಜ್ಜಿಗೆ ಪುರೋಹಿತರು ಹೇಳಿದ್ದು ಬೆಟ್ಟದ ಮಹಾದೇವ ಹೇಳಿದ್ದು ಎಲ್ಲ ಕೂಡ ನೆನಪಾಗ್ತದೆ. ನಿಮ್ಮ ಮಗಳು ಕಾವೇರಿಯ ಭೂತ ಭವಿಷ್ಯ ವರ್ತಮಾನದ ಒಂದು ಕರ್ಮಕಾಂಡ ಲಕ್ಷ್ಮಿಯ ಹೆಗಲೇ ಇರುತ್ತೆ ಅಂತ ಹೇಳಿದ ಮಾತುಗಳು ನೆನಪಾಗಿದೆ. ಏನಪ್ಪ ಇದು, ಏನಾಗ್ತದೆ ಪಾಪ ಲಕ್ಷ್ಮಿಗೆ ಏನು ಕತೆಯೋ ಏನು, ಈ ಕಾವೇರಿ ಬೇರೆ ಮನೆಗೆ ಬರ್ತಿದ್ದಾಳೆ, ಹಾಗಿದ್ರೆ ಬೆಟ್ಟದ ಮೇಲಿನ ಮಹಾದೇವಯ್ಯ ಹೇಳಿದ ಮಾತು ನಿಜ ಆಗ್ಬಿಡುತ್ತಾ ಅಂತ ಹೇಳಿ ನಿಜವಾಗ್ಲೂ ಕೂಡ ಆಘಾತ ವ್ಯಕ್ತಪಡಿಸ್ತಿದ್ದಾರೆ ಅಜ್ಜಿ. ತದನಂತರ ಈ ಕಡೆ ಸುಬ್ಬಿ ಅಂತೂ ಹೌದಾ ಅಮ್ಮವರು ಬಿಡುಗಡೆ ಆಗ್ತಿದ್ದಾರೆ, ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ, ಸ್ವೀಟ್ ಏನಾದರೂ ಮಾಡ್ತೀನಿ ಅಂತ ಹೋಗ್ತಿದ್ರೆ ಈ ಕಡೆ ಗಂಗಕ್ಕಂಗೆ ಇವಳಿಗೆ ಹೆಂಗೆ ಗೊತ್ತು, ಇವಳಿಗೆ ಯಾಕೆ ಇಷ್ಟು ಖುಷಿ ಆಗ್ತದೆ ಅಂತ ಗಂಗಕ್ಕಂಗೆ ಅನುಮಾನ ಬರ್ತದೆ. ಅಯ್ಯೋ ಪಾಪ ಲಕ್ಷ್ಮಕ್ಕನ ಕತೆ ಏನು ಅಂತ ಹೇಳ್ತಿದ್ದಾಗೆ ಈ ಕಡೆ ವಿಧಿ, ಏನು ಗಂಗಾ ಅಮ್ಮಂಗೆ ಇದೇ ರೀತಿ ಆಗ್ದಾಗ ಖುಷಿ ಪಡ್ತದೆ, ಇವತ್ತು ಲಕ್ಷ್ಮಿಗಂತಷ್ಟು ಸಂಕಟ ಪಡ್ತಿದ್ಯಾ ನೀನು ಅಂದಾಗ ಅಜ್ಜಿ ರೇಗ್ ಬಿಡ್ತಾರೆ ವಿಧಿಗೆ, ಹೊಡೆದು ಬಿಡ್ತೀನಿ ಬಾಯಿ ಮುಚ್ಕೊಂಡು ಸುಮ್ಮನಿರು ಅಂತ ಹೇಳಿ. ಅಷ್ಟರಲ್ಲಿ ಈ ಕಡೆ ನಂತರ ಕಾವೇರಿ, ವೈಷ್ಣವ್, ಅವ್ರ ಗಂಡ ಕೃಷ್ಣಕಾಂತ, ಲಕ್ಷ್ಮಿ ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಅಜ್ಜಿ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ಲಕ್ಷ್ಮಿಗೆ ಆರತಿ ತೆಗೆದು ಒಳಗಡೆ ಕರ್ಕೊ ಅಂತ ಹೇಳ್ತಿದ್ದಾರೆ. ನಾನು ಅಂತ ಲಕ್ಷ್ಮಿ ಕೇಳಿದಾಗ, ಹೌದು ಮನೆ ಸೊಸೆ ಅದು ನೀನೇ ಅಲ್ವಾ ಆರತಿ ತೆಗೆದು ಒಳಗಡೆ ಕರ್ಕೋಬೇಕು ಅಂತ ಅಜ್ಜಿ ಹೇಳ್ತಾರೆ. ಈ ಕಡೆ ಅವಳು ಯಾಕೆ ಅಂತ ಹೇಳಿ ಇಲ್ಲಿ ಸುಪ್ರೀತಾ ಹೇಳ್ತಿದ್ರೆ, ನೀನು ಸುಮ್ಮನಿರು ಸುಪ್ರೀತಾ, ಲಕ್ಷ್ಮಿ ಹೋಗಮ್ಮ ಆರತಿ ತೆಗೆದು ಒಳಗಡೆ ಕರ್ಕೊ, ಇದರಿಂದ ಆದರೂ ಎಲ್ಲ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾರೆ. ಲಕ್ಷ್ಮಿಗೆ ಇಷ್ಟ ಇಲ್ಲ, ಬಟ್ ಆದರೂ ಕೂಡ ಹೋಗಿ ಆರತಿ ತೊಗೊಂಡು ಬರ್ತಾಳೆ. ಆರತಿ ತೊಗೊಂಡು ಬಂದಿದ್ದೆ ಕಾವೇರಿಗೆ ಆರತಿನ ತೆಗಿತಾಳೆ. ಆರತಿನ ತೆಗೆದು ಗಂಗಕ್ಕಂಗೆ ಆರತಿ ತಟ್ಟೆನ ಕೊಟ್ಟಿದ್ದೆ ಹೋಗ್ತಾ ಇರ್ತಾಳೆ ಲಕ್ಷ್ಮಿ. ಎಲ್ಲಿಗೆ ಹೋಗ್ತಿದ್ಯಾ ಲಕ್ಷ್ಮಿ ನೀನು? ಆರತಿ ತೆಗೆದ್ಬಿಟ್ರೆ ಸಾಕ, ಯಾಕೆ ನಾನಿಲ್ಲ ಅಂತ ಎಲ್ಲ ಸಂಸ್ಕಾರನೂ ಕೂಡ ಮರ್ತುಬಿಟ್ಟಿಯಾ ನೀನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಏನು ಸಂಸ್ಕಾರ ಅಂತ ಎದ್ಕೆ ಅಂತ ಹೇಳಿ ಸುಪ್ರೀತಾ ಕೇಳ್ತಿದ್ರೆ, ನಿನಗೆಲ್ಲ ಗೊತ್ತಾಗೋದಿಲ್ಲ ಬಿಡು ಈ ಸಂಪ್ರದಾಯ ಎಲ್ಲ ಕೂಡ, ಏನು ಲಕ್ಷ್ಮಿ, ಅತ್ತೆಗೆ ಕಾಲು ಹಿಡ್ದು ಕೇಳ್ಕೋಬೇಕು, ಅತ್ತೆಗೆ ಆಶೀರ್ವಾದ ತಗೋಬೇಕು ಅಂತ ಗೊತ್ತಾಗೋದಿಲ್ವಾ ನಿನಗೆ ಅಂತ ಹೇಳ್ತಿದ್ದಾಗ ಈ ಕಡೆ ಕಾಲಿಗೆ ಬೀಳಿಸ್ಕೊಳ್ಳೋದು ಕಾವೇರಿ ಟೆನ್ಷನ್ ಆಗಿದೆ. ಈ ಕಡೆ ಲಕ್ಷ್ಮಿ ಉರ್ತೋಗ್ತಿದ್ದಾಳೆ. ಬಟ್ ಏನು ಮಾಡೋದು, ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳೇಬೇಕು ಈ ಕಡೆ ಎಲ್ಲರ ಮುಂದೆ. ಹಾಗಾಗಿ ಲಕ್ಷ್ಮಿ ಕಾಲಿಗೆ ಬೀಳ್ತಾಳೆ. ಈಗಲ್ಲ ಬಿಡುವುದು, ತುಂಬ ಬಗ್ಗಿ ಬೀಳಬೇಕು ನೀನು ಅಂತ ಹೇಳ್ತಿದ್ದಾರೆ. ಇದರಿಂದನೇ ಗೊತ್ತಾಗ್ತಿದೆ ಇಲ್ಲಿ ಅಜ್ಜಿಗೆ ಆಲ್ರೆಡಿ ಕುರುಹು ಕಾಣಿಸ್ತದೆ, ಏನೋ ಮಾಡ್ತಿದ್ದಾಳೆ ಅವಳು ಅಂತ. ಫೈನಲಿ ಲಕ್ಷ್ಮಿ ಕಾಲಿಗೆ ಬೀಳಿಸ್ಕೋತಾರೆ. ನಂತರ ಹೋಗಿ ಲಕ್ಷ್ಮಿನ ದೀಪ ಹಚ್ಚು ಅಂತ ಅಜ್ಜಿ ಹೇಳ್ತಾರೆ. ಹಾಗಾಗಿ ಎಲ್ಲ ಕೂಡ ಒಳಗೆ ಬಂದಮೇಲೆ ದೀಪ ಹಚ್ಚೋಕೆ ಮುಂದಾಗ್ತಾ ಇದ್ರೆ, ನೀನು ಯಾರು ದೀಪ ಹಚ್ಚೋಕೆ, ನಿನ್ಗೆ ಯಾವ ಯೋಗ್ಯತೆ ಇದೆ, ನಿನಗೆ ಈ ಮನೇಲಿರೋ ಯೋಗ್ಯತೆನೇ ಇಲ್ಲ, ನೀನು ಮಾಡಿರೋದು ಅಂತಂಥ ಕೆಲಸನ, ನಿನ್ನಂಥವ್ಳಿಗೆ ನನ್ನ ಮನೇಲಿ ಜಾಗ ಇದೆಯಾ ಅಂತ ಹೇಳಿ ಕಾವೇರಿ ಹೋಗಿ ಏನು ಘಟವಾಣಿ ಅತ್ತೆ ಥರ ಲಕ್ಷ್ಮೀನ ದೇವರ ಮನೆಯಿಂದ ಎಳ್ಕೊಂಡು ಥರ ಥರ ಅಂತ ಹೇಳ್ಕೊಂಡು ಬರ್ತಿದ್ದಾರೆ. ಅಜ್ಜಿ ಯಾರೇ ಏನೇ ಹೇಳಿದ್ರು ಕೂಡ ಇಲ್ಲಿ ಕಾವೇರಿ ಕೇಳ್ಕೊಳ್ಳೋಕ್ಕೂ ಕೂಡ ರೆಡಿನೇ ಇಲ್ಲ. ಫೈನಲಿ ಥರ ಥರ ಅಂತ ಹೇಳ್ಕೊಂಡು ಬಂದಿದ್ದೆ ಹೊರಗಡೆ ದಪ್ಪೆ ಬಿಡ್ತಾರೆ. ಇನ್ನೇನು ಲಕ್ಷ್ಮಿ ಕೆಳಗಡೆ ಬೀಳಬೇಕು ಅಷ್ಟರಲ್ಲಿ ಕೀರ್ತಿ ಬಂದಿದ್ದೆ ಇಟ್ಕೋತಾಳೆ. ಏನು ಮಾಡ್ತಿದ್ರ ನೀವು, ಲಕ್ಷ್ಮಿನ ಯಾಕೆ ಈ ರೀತಿ ತಳ್ತಿದ್ರ, ಇದು ಖಂಡಿತ ಸರಿ ಇಲ್ಲ ಅಂತ ಹೇಳ್ತಿದ್ರೆ, ಇಬ್ಬರು ಹೊರ ಹೋಗ್ತಾರೆ ಅಂತ ಹೇಳಿ ಕಾವೇರಿ ಹೇಳಿದ ತಕ್ಷಣ ಏನು ಹೇಳಿದ್ರೆ ನೀವು ಲಚ್ಚಿಗೆ ತೊಂದರೆ ಕೊಡ್ತೀರಾ, ನಿಮ್ಮನ್ನು ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೀನ ಅಂತ ಹೇಳಿ ಗನ್ನ ತೊಗೊಂಡು ಬಂದಿದ್ದಾಳೆ ಕೀರ್ತಿ. ಗನ್ನನ ತೊಗೊಂಡಿದ್ದೆ ಹಣೆಗೆ ಪಾಯಿಂಟ್ ಮಾಡ್ತಿದ್ದಾಳೆ ಕಾವೇರಿ ಹಣೆಗೆ. ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಬೇಡ ಅಂದರು ನೀನು ಇರು ಲಚ್ಚು, ನಿಂಗೆ ಗೊತ್ತಾಗೋದಿಲ್ಲ, ಏನು ಆಡ್ತಾರೆ ನೋಡು ಅಂತ ಹೇಳಿ ಈ ಕಡೆ ಮಗುವಿನ ಮನಸ್ಸಾಗಿರೋ ಕೀರ್ತಿನ ಸಮಾಧಾನ ಮಾಡ್ತಾರೆ ಲಕ್ಷ್ಮಿ. ತದನಂತರ ಇಲ್ಲಿ ಲಕ್ಷ್ಮಿ ಆ ಮನೆಗೆ ಹೋಗ್ತಾರೆ. ಬಟ್ ಅದರ ನಡುವೆ ಲಕ್ಷ್ಮಿ ಮತ್ತು ವೈಷ್ಣವ್ ನಡುವೆ ಒಂದು ದೊಡ್ಡ ಕಂದಕ ಸೃಷ್ಟಿಯಾಗಿದೆ. ಜೊತೆಗೆ ಇಲ್ಲಿ ಅಮ್ಮನ ತೊಡೆ ಮೇಲೆ ಮಲ್ಕೊಂಡಿದ್ದಾರೆ ವೈಷ್ಣವ್. ಪರಿಪೂರ್ಣವಾಗಿ ವೈಷ್ಣವ್ಗೆ ಅಮ್ಮನ ಮೇಲೆ ನಂಬಿಕೆ ಬಾರದೆ ಇದ್ದರೂ ಕೂಡ ಇಲ್ಲಿ ಅಮ್ಮ ಮಗನ ಹೇಗೆ ಹೋಲಿಸಬೇಕು, ಹೋಲಿಸಿ ತನ್ನತ್ತ ಸೆಳ್ಕೋಬೇಕು ಸೆಳ್ಕೋತಿದ್ದಾರೆ. ಜೊತೆಗೆ ಇಲ್ಲಿ ವೈಷ್ಣವ್ಗೆ ಏನೂ ಮಾತಾಡೋಕ್ಕಾಗ್ತಿಲ್ಲ, because Lakshmi ತಪ್ಪಿತಸ್ಥ ಸ್ಥಾನದಲ್ಲಿದ್ದಾಳೆ. ಜೊತೆಗೆ ಈ ಕಡೆ ವೈಷ್ಣವ್ಗೆ ಮತ್ತೊಂದು ಮದುವೆ ಮಾಡೋಕೆ ಇಲ್ಲಿ ಕಾವೇರಿ ರೆಡಿ ಆಗ್ತಿದ್ದಾರೆ. ಬಟ್ ಇಲ್ಲಿ ವೈಷ್ಣವ್ ಆ ಮದುವೆನ ಒಪ್ಕೋತಾರೆ. ಎಂಗೇಜ್ಮೆಂಟ್ ನಡೀತಾ ಇದೆ, ಬಟ್ ಆ ಉಂಗುರನ ಹಾಕೋದಕ್ಕೆ ವೈಷ್ಣವ್ ರೆಡಿ ಇಲ್ಲ. ನನ್ನ ಹೆಂಡತಿ ಖಂಡಿತವಾಗ್ಲೂ ಆಕೆನೇ ನನ್ನ ಹೆಂಡತಿ, ನಾನು ಅವಳಿಗೆ ಮಾತ್ರ ಮಾಂಗಲ್ಯ ಧಾರಣೆ ಮಾಡುವುದು, ಆಕೆ ಮಾತ್ರ ನನ್ನ ಹೆಂಡತಿ ಅಂತ ಹೇಳಿ ಲಕ್ಷ್ಮಿ ಪರವಾಗಿ ಲಕ್ಷ್ಮಿಯ ಜೊತೆ ಹೋಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.